Sachetan karyakrama ನೀತಿ ಕತೆ. ಐದನೇ ತರಗತಿ ವಿದ್ಯಾರ್ಥಿಗಳಾದ ನಾವು ರೇಷ್ಮಾ, ಮಲ್ಲಿಕಾ, ಅರುಣ, ಅವಿನಾಶ, ದೀಕ್ಷಿತ ಕಥೆಯನ್ನು ಹೇಳ್ತಿದ್ದಾರೆ. ಕಥೆಯ ಹೆಸರು ಸೊಕ್ಕಿನ ಬೆಕ್ಕು.
ಒಂದೂರಲ್ಲಿ ಒಬ್ಬ ರೈತ ಇದ್ದ. ಆ ರೈತ ಒಂದು ಬೆಕ್ಕು ಸಾಕಿದ್ದ. ಆ ಬೆಕ್ ಆ ಬೆಕ್ಕು ಆ ಬೆಕ್ಕನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತಿದ್ದ. ಆ ಬೆಕ್ಕಿನ ಜೊತೆಗೆ ಒಂದು ಹಸು ಕೂಡ ಸಾಕಿದ್ದ. ಆ ಹಸು ದಿನಕ್ಕೆ ಬಹಳಷ್ಟು ಹಾಲು ಕೊಡುತ್ತಿತ್ತು. ಆ ಹಾಲನ್ನು ಬೆಕ್ಕು ಕುಡಿದು ಕುಡಿದು ತುಂಬಾ ಸೊಕ್ಕು ಬಂದಿತ್ತು ಮತ್ತು ತುಂಬಾ ಸೋಮಾರಿಯಾಗಿತ್ತು. ರೈತನ ದವಸ ಧಾನ್ಯಗಳನ್ನು ಇಲಿಗಳು ತಿನ್ನುತ್ತಿದ್ದರೆ ನೋಡಿಕೊಂಡು ಸುಮ್ಮನೆ ನಿಂತಿರುತ್ತಿತ್ತು. ಬೆಕ್ಕನ್ನು ಇಲಿಗಳನ್ನು ತಿನ್ನುತ್ತಿರಲಿಲ್ಲ ಮತ್ತು ಬೇಟೆಯಾಡುತ್ತಿರಲಿಲ್ಲ. ಒಂದು ದಿನ ಹಸು ಹೇಳಿತು.
ಬೆಕ್ಕೆ ಬೆಕ್ಕೆ, ನೀನು ತುಂಬಾ ಸೋಮಾರಿಯಾಗಿದ್ದೀಯಲ್ಲ. ರೈತನ ದವಸ ಧಾನ್ಯಗಳನ್ನು ಇಲಿ ತಿನ್ನುತ್ತಿದ್ದರೆ ನೋಡ್ಕೊಂಡು ಸುಮ್ಮನೆ ಇರ್ತೀಯಲ್ಲ. ಇಲಿಗಳನ್ನು ಯಾಕೆ ನೀನು ಬೇಟೆಯಾಡಿ ತಿನ್ನುವುದಿಲ್ಲ? ರೈತನಿಗೆ ಅನ್ಯಾಯ ಹೂಡುತ್ತಿದ್ದೀಯಾ?
ಕೋಪದಿಂದ ಬೆಕ್ಕು ಹೇಳಿತು.
ಏ ಹಸುವೆ, ನೀನು ನನಗೆ ಬುದ್ಧಿ ಹೇಳಬೇಡ. ನಿಂಗ್ಯಾಕೆ ನನ್ನ ಚಿಂತೆ?
ಹಸು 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 ಬುದ್ಧಿ ಬೆಕ್ಕಿಗೆ ಬುದ್ಧಿ ಕಲಿಸಲೇ ಕಲಿಸಬೇಕು ಎಂದು ಕಲಿಸಬೇಕು ಎಂದು ಹಾಲು ಹಾಲು ಕೊಡುವುದನ್ನೇ ಬಿಟ್ಟಿತು. ಇದರಿಂದ ಬೆಕ್ಕಿಗೆ ಹಾಲು ಸಿಗುತ್ತಿರಲಿಲ್ಲ, ಮೊಸರು ಸಿಗುತ್ತರ ಸಿಗುತ್ತಿರಲಿಲ್ಲ. ಬೆಕ್ಕಿಗೆ ಬೆಕ್ಕಿಗೆ ಬೆಕ್ಕು ಬಹಳಷ್ಟು ದಿನ ಉಪವಾಸವಾಗಿರಬೇಕಾಯಿತು. ಇದರಿಂದ ಇದರ ಇದರಿಂದ ಇದರಿಂದ ಬೆಕ್ಕಿಗೆ ಬಾ ಇದರಿಂದ ಬೆಕ್ಕಿಗೆ ಹಾಲು ಸಿಗಲಿಲ್ಲ. ಇದ ಬೆಕ್ಕು ಬೆಕ್ಕಿಗೆ ತನ್ನ ತಪ್ಪಿನ ಅರಿವಾಯಿತು. ತನ್ನ ತಪ್ಪಿನ ಅರಿವಾಯಿತು. ಇಲಿಗಳ ಮಾರನೇ ದಿನ ಇಲಿಗಳನ್ನು ಹಿಡಿಯಲು ಪ್ರಾರಂಭಿಸಿತು. ಇಲಿಗಳನ್ನು ಹಿಡಿಯ ಪ್ರಾರಂಭಿಸಿತು. ಇದನ್ನು ಕಂಡ ಹಸು ಹಸು ಬೆಕ್ಕಿಗೆ ಬುದ್ಧಿ ಬಂದಿದೆ ಎಂದು ಬುದ್ಧಿ ಬಂದಿದೆ ಎಂದು ಹಾಲು ಹಾಲು ಕೊಡ ಹಾಲು ಕೊಡಲು ಪ್ರಾರಂಭಿಸಿತು.
ಈ ಕತೆ ಈ ಕಥೆಯ ನೀತಿ: ಗರ್ವದಿಂದ ಸುಖವಿಲ್ಲ.
ಗರ್ವ ಪಡೋದ್ರಿಂದ ಸುಖವಿಲ್ಲ.
ಈ ಕಥೆಯನ್ನು ಹೇಳಿದ ನನ್ನ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಧನ್ಯವಾದ.